ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ನಾವೊಂದು ಅರ್ಧ ಕೆ ಜಿಯಷ್ಟು ಬೂತಾಯಿ ತಗೊಂಡಿದ್ದೇವೆ. ಈಗ ನಾವು ಬೂತಾಯಿಯನ್ನು ಫ್ರೈ ಮಾಡುವ, ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ತಿ ಸಹ. ಹಾಗೆ ನಾವೀಗ ಅದನ್ನು ಫ್ರೈ ಮಾಡುವ ಹೇಗೆ ಅಂತ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಈಗ ನಾನು ಅರ್ಧ ಕೆ ಜಿಯಷ್ಟು ಬೂತಾಯಿಯನ್ನು ತಗೊಂಡಿದ್ದೇನೆ. ಅರ್ಧ ಕೆ ಜಿ ಸ್ವಲ್ಪ ಜಾಸ್ತಿ ಉಂಟು. ಹಾಗೆ ನಾವೊಂದು ಏಳು ಎಂಟು ಹನ್ನೆರಡು ಬೂತಾಯಿಯಷ್ಟು ಉಂಟು. ಈಗ ಅದನ್ನು ನಾನು ವಾಶ್ ಮಾಡಿ ತರ್ತೇನೆ ನೋಡಿ. ಈಗ ಚಂದ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ತರ್ತೇನೆ. ವಾಶ್ ಮಾಡಿ ತಂದು ಈಗ ನೋಡಿ, ವಾಶ್ ಮಾಡಿ ತಂದಿದ್ದೇನೆ. ಅದಕ್ಕೆ ಈಗ ನಾವು ಮಸಾಲೆಯನ್ನು ಆ್ಯಡ್ ಮಾಡುವ. ಹೇಗೆ ಮಸಾಲೆ ಮಾಡೋದು ನಿಮಗೆ ತೋರಿಸ್ತೇನೆ ನೋಡಿ. ಈಗ ನಾನು ಎರಡು ಸ್ಪೂನಷ್ಟು ಕಾರ್ನ್ಫ್ಲವರ್, ಒಂದು ಒಂದು ಸ್ಪೂನಷ್ಟು ಚಿಕ್ಕ ಸ್ಪೂನಷ್ಟು ಉಪ್ಪು, ಮತ್ತು ಒಂದೂವರೆ ಸ್ಪೂನಷ್ಟು ಅಕ್ಕಿ ಹುಡಿ, ಒಂದೂವರೆ ಸ್ಪೂನಷ್ಟು ಅಕ್ಕಿ ಹುಡಿ, ಒಂದೂವರೆ ಸ್ಪೂನಷ್ಟು ಮೈದಾ, ಮತ್ತು ಒಂದು ಒಂದೂವರೆ ಸ್ಪೂನಷ್ಟು ಅಚ್ಚು ಖಾರದ ಪುಡಿ, ಮತ್ತು ಎರಡು ಸ್ಪೂನಷ್ಟು ಟಿಕ್ಕ ಚಿಕ್ಕ ಸ್ಪೂನಷ್ಟು ಅರಸಿನ, ಮತ್ತು ಸ್ವಲ್ಪ ಕಲ್ಲರ್. ಈಗ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿ ನಂತರ ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿ ಅದು ಲಾಸ್ಟಿಗೆ ಆ್ಯಡ್ ಮಾಡುವ, ಅರ್ಧ ಹೋಲ್ನಷ್ಟು. ಈಗ ನೋಡಿ, ನಾನು ಮಸಾಲೆಯನ್ನೆಲ್ಲ ಮಿಕ್ಸ್ ಮಾಡಿದ್ದೇನೆ. ಈಗ ಅದಕ್ಕೆ ನಾನು ಲಾಸ್ಟಿಗೆ ಲಿಂಬೆ ಹುಳಿಯನ್ನು ಸಹ ಹಿಂಡ್ತೇನೆ. ಚಂದ ಮಸಾಲೆ ಮಿಕ್ಸ್ ಆಗಬೇಕು, ಗಂಟು ಗಂಟೆಲ್ಲ ಇರಬಾರ್ದು. ಈಗ ನಮಗೆ ಮೀನಿಗೆಲ್ಲ ಬೇಕಾದರೆ ಗಂಟೆ ಗಂಟೆ ಇರಬಾರ್ದು. ಈಗ ನೋಡಿ, ಹೇಗೆ ಎಷ್ಟು ಚಂದವಾಗಿ ಫುಲ್ಲು ನೈಸ್ ಥರ ಬಂದಿದೆ. ಒಂದು ಸ್ವಲ್ಪ ಸಹ ಇದು ಮುದ್ದೆ ಆಗಲಿಲ್ಲ. ಈಗ ನಾವು ಅದಕ್ಕೆ ಬೇಕಾ ನಮಗೆ ಇನ್ನೂ ನಾವು ನೀರು ಆ್ಯಡ್ ಆಡ್ಬೆ ಆ್ಯಡ್ ಮಾಡಬೇಕಂತೇನಿಲ್ಲ. ಈಗ ನಾವು ಅದಕ್ಕೆ ನಾವು ಬೂತಾಯನ್ನು ಹಾಕುವ, ಮೀನನ್ನು ಹಾಕಿ ಅದಕ್ಕೆ ಚಂದ ನಾವು ಮಿಕ್ಸ್ ಮಾಡುವ. ಅಂದರೆ ಮೀನಿನ ಒಳಗೆ ಮತ್ತು ಹೊರಗೆ ಚಂದ ಇದಾಗಬೇಕು. ನೋಡಿ, ಎಲ್ಲ ಫುಲ್ಲು ಕೋಟಿಂಗ್ ಬರುವ ಹಾಗೆ ಮಾಡಬೇಕಂದ್ರೆ ನಮಗೆ ಮತ್ತು ಮೀನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸಹ ಅದು ಹಾಗೆ ಉಳಿತದೆ, ಇಲ್ಲದ್ರೆ ಅದು ಸ್ವಲ್ಪ ಸ್ವಲ್ಪ ಮೀನಿದ್ದು ಕೋಟಿಂಗ್ ಹೋಗ್ತದೆ. ಅದಕ್ಕೋಸ್ಕರ ನೋಡಿ ಎಷ್ಟು ಚಂದ ಬಂದಿದೆ ನೋಡಿ. ಈಗ ಕೊನೆಯದಾಗಿ ಅದಕ್ಕೊಂದು ಹಿಂಗು ಹಾಕಲಿಕ್ಕಿತ್ತು, ಅದು ಹಿಂಗನ್ನು ಹಾಕುವ, ಸ್ವಲ್ಪ ನೀರು ಮಾಡಿ ಹಾಕುವ ಹಿಂಗನ್ನು. ಅಂದರೆ ಹಾಗೆ ಹಾಕಿದರೆ ಅದು ಗಂಟು ತುಂಡು ತುಂಡು ಇರ್ತದಲ್ಲ, ಅದಕ್ಕೋಸ್ಕರ ಹಿಂಗನ್ನು ನೀರು ಅದು ನಾವು ಮೊದಲೇ ಹಾಗೆ ಮಾ ಆಗಲೇ ಹಾಕಬೇಕಿತ್ತು, ಸೊ ಮರ್ತೋಯ್ತು. ಈಗ ನೋಡಿ, ನಾನು ಹಿಂಗನ್ನು ಚಂದ ನೀರು ಮಾಡಿ ಅದಕ್ಕೆ ಹಾಕ್ತಾ ಇದ್ದೇನೆ. ಅಂದರೆ ಇದು ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೆಯದು ನಮಗೆ. ನಮಗೆ ಎದೆ ಉರಿ, ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಎಲ್ಲ ಬರ್ತದಲ್ಲ ಬೂತಾಯಿ ಎಲ್ಲ ತಿಂದರೆ. ಬೂತಾಯಲ್ಲಿ ಗ್ಯಾಸ್ ಜಾಸ್ತಿ ಜಾಸ್ತಿ ಇದೆ, ಕ್ಯಾಲ್ಸಿಯಂ ಸಹ ಜಾಸ್ತಿ ಇದೆ, ಅದರಿಂದ ಗ್ಯಾಸ್ ಸಹ ಜಾಸ್ತಿ ಆಗ್ತದೆ, ಕೆಲವು ಎದೆ ಉರಿ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಹಿಂಗನ್ನು ಹಾಕಬೇಕು. ನಾನು ಎಲ್ಲ ಪದಾರ್ಥಗಳಿಗೂ ಹಿಂಗನ್ನು ಯೂಸ್ ಮಾಡ್ತೇನೆ, ಅದು ಒಳ್ಳೆಯದು ನಮಗೆ. ನೋಡಿ, ಈಗ ಚಂದ ಮಾಡಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಅರ್ಧ ಗಂಟೆ ಫ್ರಿಜ್ಜಲ್ಲಿ ಅದಕ್ಕೆ ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಚಂದ ಹಿಡಿತದೆ ನೋಡಿ. ಈಗ ನಾನು ಅರ್ಧ ಗಂಟೆ ಅದನ್ನು ಫ್ರಿಜ್ಜಲ್ಲಿ ಇಡ್ತೇನೆ.
ನೋಡಿ, ಈಗ ನಾನು ಫ್ರಿಜ್ಜಿಂದ ತೆಗ್ದು ತೆಗೆದಿಟ್ಟಿದ್ದೇನೆ. ಈಗ ನೋಡಿ, ಎಣ್ಣೆ ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೇನೆ. ಫ್ರೈ ಪ್ಯಾನಲ್ಲಿ ಈಗ ಎಣ್ಣೆ ಬಿಸಿ ಆಗ್ತಾ ಬಂತು. ಈಗ ನಾವು ಇದಕ್ಕೆ ಮಸಾಲೆ ಮಾಡಿಟ್ಟಂಥ ಮೀನನ್ನು ಬಿಡುವ, ಒಂದೊಂದೇ ಬಿಡುವ. ನೋಡಿ, ಈಗ ಬಿಡ್ತಾ ಇದ್ದೆ ನಾನು, ಮೀನನ್ನು ಬಿಡ್ತಾ ಇದ್ದೇನೆ. ಒಮ್ಮೆಲೆ ಬಿಡುವ, ನಮಗೆ ಬೇಕಾದಷ್ಟು ನಾವು ಕಾಯಿಸ್ಕೊಳ್ಳುವ. ಅಂದರೆ ಚಿಕ್ಕ ಚಿಕ್ಕ ಮೀನಲ್ಲ, ದೊಡ್ಡ ದೊಡ್ಡದಾದರೆ ಒಂದು ಎರಡು ಮೂರು ನಾಲ್ಕು ಬಿಡ್ಬೋದು. ಈಗ ಇದರಲ್ಲಿ ಎಲ್ಲವನ್ನು ಬಿಡುವ ನಾವು. ಎಣ್ಣೆ ಚಂದ ಕಾಯಬೇಕದು. ನೋಡಿ, ಈಗ ನಾನು ಫುಲ್ ಬಿಡ್ತಾ ಇದ್ದೇನೆ. ಈಗ ನಾನು ಎರಡು ಸ್ಪೂನ್ ಸಹಾಯದಿಂದ ಅದಕ್ಕೆ ನಾವು ಅದನ್ನು ಮಗುಚಿ ಹಾಕಬೇಕು. ಒಂದು ಸ್ಪೂನ್ ಹಾಕಿದರೆ ಕಷ್ಟ, ಅದಕ್ಕೆ ಎರಡು ಎರಡು ಸ್ಪೂನನ್ನೇ ತಗೊಳ್ಬೇಕು. ತಗೊಂಡದನ್ನು ನಾವು ಎರಡು ಸೈಡ್ ಸಹ ಅದನ್ನು ಮಗುಚಿ ಹಾಕಬೇಕು. ಹಾಗೆ ಎರಡು ಸೈಡ್ ಸಹ ಚಂದ ಫ್ರೈ ಆಗ್ತದೆ. ನೋಡಿ, ಈಗ ನೋಡಿ, ಈಗ ಒಂದು ಸೈಡನ್ನು ಫ್ರೈ ಮಾಡಿ ಮಗುಚಿ ಹಾಕಿದ್ದೇನೆ. ಈಗ ಬೇಕಾದರೆ ಎರಡು ಸೈಡ್ ಸಹ ಮಗುಚಿ ಹಾಕಿ. ನಿಮಗೆ ಫ್ರೈ ಆಗಿ ಆಗಬೇಕಾದ್ರೆ ಕೆಲವು ಮೆದು ಮೆದು ಆಗ್ತದೆ, ಕೆಲವರಿಗೆ ಮೆದು ಮೆದು ಆದರೆ ಇಷ್ಟ, ಕೆಲವರಿಗೆ ಫ್ರೈ ಅಂದರೆ ಇಷ್ಟ. ಹಾಗೆ ನಿಮಗೆ ಯಾವ ಥರ ಬೇಕೋ ಆ ಥರ ಕಾಯಿಸ್ಕೊಳ್ಳಿ, ತುಂಬ ಚೆಂದ ಬರ್ತದೆ ಇದು. ತವೆ ಸಾರೆಲ್ಲ ಮಾಡಿ, ಟೊಮೆಟೊ ಸಾರೆಲ್ಲ ಮಾಡಿ ಊಟ ಮಾಡಿ ತುಂಬ ಚೆಂದ ಟೇಸ್ಟಿಯಾಗಿ ಆಗ್ತದೆ. ಸೊ ಈ ನನ್ನ ಮ್ಯಾಂಗ್ಳೂರು vinnu recipe ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಆಗಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ನನಗೆ ಲೈಕ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಮಾಡಿ. ನಾನು ಮತ್ತು ನಿಮಗೆ ಹೊಸ ರೆಸಿಪಿ ಚಾನಲ್ನೊಂದಿಗೆ ಸಿಗ್ತೇನೆ. ಇನ್ನೊಂದು ಹೊಸ ಅಡುಗೆಯೊಂದಿಗೆ ನಾನು ನಿಮಗೆ ಬರ್ತೇನೆ. ನೋಡಿ, ಟೇಕ್ ಕೇರ್. ನೋಡಿ, ಈಗ ಮೀನೆಲ್ಲ ಕಾಯ್ತಾ ಬಂತು. ಈಗ ನಾವು ಅದನ್ನು ಚಂದ ಹಿಂಡಿ ತೆಗೆಯುವ. ಈಗೆಲ್ಲ ಮೀನು ರೆಡಿಯಾಯಿತು. ತುಂಬ ಟೇಸ್ಟಿಯಾದ ಬೂತಾಯಿ ಫ್ರೈ, ಬೂತಾಯಿ ಮೀನು, ಚಿಕ್ಕ ಚಿಕ್ಕ ಬೂತಾಯಿ ಮೀನಿನ ಫ್ರೈ ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ. ಓಕೆ, ಬಾಯ್.